ಈಗಿನ ಹುಡುಗರು ಏನು ರೀ ಅಪ್ಪಗನೇ ಏ ಏನೋ ನಾ ತಿನ್ನವ ಏನು ಮಾಡ್ತೀಯ ಹಿಂಗೆ ಕೇಳ್ತಾರೆ.
ಇದು ಪೊಲೀಸ್ ಇಲಾಖೆ ಅನ್ನೋದು ಇದು ಶಿಸ್ತಾಗಿ ಕ್ರಮ ತೊಗೋಬೇಕಂತೇಳಿ ನಮ್ದೊಂದು ಮನವಿ.
ಅವ್ರು ಏನು ಹೇಳಿದ್ರೆ ನಮ್ಮ ಮಾತು ಕೇಳಂಗಿಲ್ಲ ಸರ. ಅವ್ರ ಚಟದಾಗ ಅವ್ರ ಲೆಕ್ಕದಾಗ ಅದಾರ ರೀ.
ಮೇನ್ ಇರೋದೇ ಡ್ರಗ್ಸ್. ಈ ಡ್ರಗ್ಸನ್ನು ಕಮ್ಮಿ ಮಾಡಿದ್ರಂದ್ರೆ ಎಲ್ಲ ಆಟೋಮೆಟಿಕ್ ತಾನೇ ಕಮ್ಮಿ ಆಗಿ.
ಕ್ರಮ ತೊಗೊಂಡ್ರೂ ಅಷ್ಟೇ ರೀ, ಕ್ರಮ ತೊಗೊಲಿಲ್ಲ ಅಂದರೂ ಅಷ್ಟೇ. ನಮ್ಮ ಹೆಸರು ಈಶ್ವರ್ ಅಂತೇಳಿ. ಹಾಂ, ಈಗ ನಾವು ತಿನ್ನಬೇಡ ಅಂದ್ರೆ ಅವ್ರು ಕೇಳೋದನ್ನೇ ಇಲ್ಲ, ಹೌದಾ? ಅವ್ರು ಎಷ್ಟಾದರೂ ಹೇಳಿದ್ರು ಸಾಕೋದಿಲ್ಲ. ನಾನು ಒಂದು ಹೋಗ್ಲಿಪ್ಪ, ನೀವು ಆರಾಮಿರಿ, ಚಂದಂಗಿರಿ, ಅಭ್ಯಾಸ ಮಾಡ್ಕೊಂಡು ಚಂದಂಗೆ ಅಭ್ಯಾಸ ಇರ್ರಪ್ಪ ಅಂತಂದ್ರು ಕೇಳೋದಿಲ್ಲ, ಹೌದಲ್ಲ ರೀ? ಅವರು ಕ್ರಮ ತೊಗೊಂಡ್ರೂ ಅಷ್ಟೇ ರೀ, ಕ್ರಮ ತೊಗೊಲಿಲ್ಲ ಅಂದರೂ ಅಷ್ಟೇ. ಕ್ರಮ ತೊಗೊಂಡ್ರೆ ಅವ್ರಿಗೆ ನಡೆಯೋದಿಲ್ಲ ಅಲ್ಲಿ.
ಅಲ್ಲ, ಈಗ ಮತ್ತೆ ವಿದ್ಯಾರ್ಥಿಗಳು ದುಶ್ಚಟದಿಂದ ಬಲಿ ಆಗುತ್ತಾರಲ್ರಿ, ಇದ್ರ ಬಗ್ಗೆ ಏನು
ಅವರೇ ಆ ಕಡೆ ಅದನ್ನೂ ಹೇಳ್ತಾರೆ, ಇದು ಈ ಕಡೆ ಇದನ್ನೂ ಹೇಳ್ತಾರೆ ಅವರು.
ಅಲ್ಲ, ಬಲಿ ಆಗೋರಿಗೆ ನೀವೇನು ಮಾರ್ಗದರ್ಶನ ನೀಡ್ತೀರಿ?
ಮಾರ್ಗದರ್ಶನದ ನಾವೇಂದ್ರಪ್ಪ ತಿನ್ನಬಾರ್ದಪ್ಪ, ಒಳ್ಳೆಯ ರೀತಿಯಿಂದ ನೀವು ಅಭ್ಯಾಸ ಮಾಡಿರಿ, ಚಂದಂಗೆ ಹೋಗ್ರಿಪ್ಪ ಅಂತ ಹೇಳೋದು ಅಷ್ಟೇ ನಮ್ಮ ಕರ್ತವ್ಯ. ಮಾರ್ಗದರ್ಶನದ ಮಾತು ಕೇಳೋದಿಲ್ಲ. ಯಾಕೆ ಕೇಳೋದಿಲ್ಲ? ಈಗಿನ ಹುಡುಗರು ಅಂಥವು ಹುಟ್ಟಿದವು, ಏನು ಮಾಡೋದು? ಜನ್ರೇಷನ್ ಎಲ್ಲ ಪಾಪ್ಯುಲೇಷನ್ ಚೇಂಜ್ ಆಗ್ತಾನೆ ಇರ್ತದೆ ಎಲ್ಲ. ಈಗ ದಿವಸ ದಿವಸ ಚೇಂಜ್ ಆಕೋತ ಇರ್ತೈತೆ ಅದು.
ಒಟ್ಟು ನಮ್ಮ ದೇಶದಾಗ ಮುಕ್ತಿ ಮಾಡೋಕ್ಕಾಗಲ್ಲ.
ಮೊದ್ಲಿ ಹಾಂ ಮುಕ್ತಿ ಅನ್ನೋದೇನಿಲ್ಲ. ಈಗ ಮೊದ್ಲಿನ ಜನ ಹಿರಿಯರಿಗೆ ಮಾನ ಮನ್ಯ ಮರ್ಯಾದೆ ಎಲ್ಲ ಕೊಡ್ತಿದ್ರು ಅವಾಗ. ಈಗಿನ ಜನ ಏನಿಲ್ಲ. ಈಗಿನ ಹುಡುಗರು ಏನು ರೀ ಅಪ್ಪಗನೇ ಏ ಏನೋ ನಾ ತಿನ್ನವ ಏನು ಮಾಡ್ತೀಯ ಹಿಂಗೆ ಕೇಳ್ತಾರೆ.
ನಮ್ಮ ಹೆಸರು ಆನಂದ್ ಅಂತ, ಶ್ರೀ ಲಕ್ಷ್ಮಣ ಹಿರೇಕೆರೆ ಆಟೋ ಚಾಲಕ ಸಂಘ ವತಿಯಿಂದ ಒಬ್ಬ ಸದಸ್ಯನಾಗಿ ಮಾತಾಡ್ತಾ ಇದ್ದೀನಿ. ಈಗ ಇವೆಲ್ಲ ದುಷ್ಟಚಟಗಳು ಸಿಕ್ಕಾಪಟ್ಟೆ ಆಗ್ತಾಯಿದ್ದಾವೆ ಅಂದರೆ ಕಾರಣ ಮನೇಲಿ ತಾಯಿ ತಂದೆಗಳು ಅವ್ರ ಹದ್ದು ಬಸ್ತಲ್ಲಿ ಇಟ್ಕೋಬೇಕು. ಹೌದ್ರಿ, ಹದ್ದು ಬಸ್ತಲ್ಲಿ ಇಟ್ಕೊಂಡಂದ್ರೆ ನೋಡ್ಬೇಕು ರೀ ಅವ್ರದ್ದು ಹಿತ ವಿಚಾರ ಪರಿಚಯ ವಿಚಾರ ಆ ಕಡೆ ಈ ಕಡೆ ಯಾವ ಫ್ರೆಂಡ್ಸ್ಗಳು ಹೆಂಗಿರ್ತಾರೆ, ಯಾವ ಥರ ಇರ್ತಾರೆ, ಹಾಂ ಅದೆಲ್ಲ ನೋಡ್ಕೋಬೇಕು ರೀ. ಅವ್ರಿಗೂ ಇರ್ತೈತಿ, ಇಲ್ಲ ಅನ್ನತ್ತಿಲ್ಲ, ನೋಡ್ಕೋಬೇಕು ಯಾವ ಟೈಮಿಂಗ್ ಬುಕ್ಕಿಂಗ್ ಎಲ್ಲ. ಆಮೇಲೆ ಇವೆಲ್ಲ ದುಷ್ಟಚಟಗಳು ಸಿಕ್ಕಾಪಟ್ಟೆ ಆಗತ್ತವೆ ರೀ. ಯಾಕೆ ಆಗತ್ತವಂದ್ರೆ ಈ ಡ್ರಗ್ಸ್ ಅನ್ನೋದು ದೊಡ್ಡ ಹಾವಳಿ ಆಗ್ಬಿಟ್ಟೈತೆ ರೀ ಹುಬ್ಳಿ ಧಾರವಾಡನ್ಯಾಗ ಸಿಕ್ಕಾಪಟ್ಟೆ. ಎಷ್ಟೋ ಡ್ರಗ್ಸ್ ಹಿಡ್ಯಾಕತ್ತಾರ, ಹಿಡಿದ್ರೂ ಇಷ್ಟೊಂದು ಬರಾಕತ್ತೈತೆ ಅಂದ್ರೆ ಎಷ್ಟು ಮಿಲಾಫಿ ಐತಂತೇಳಿ ಸ್ವಲ್ಪ ಆಲೋಚನೆ ಮಾಡಿರಿ. ಅದ್ರಲ್ಲಿಂತ್ರ ಕಾಲೇಜ್ದಾಗಂತೂ ಸಿಕ್ಕಾಪಟ್ಟೆ ಐತಿ. ಈ ಮಿಡ್ಲ್ ಕ್ಲಾಸ್ ಜನ ಯಾರೂ ಮುಟ್ಟಂಗಿಲ್ಲ ರೀ ಅದನ್ನು, ಏ ಬೇಡ ಅಂತೇಳಿ. ಏನು ಸ್ಟೂಡೆಂಟ್ಗಳು ಅದಾರಲ್ಲ ಅವರೇ ಸಿಕ್ಕಾಪಟ್ಟೆ ಮಾಡೋದು. ಅದ್ರಲ್ಲಿಂತ್ರ ಸಿಕ್ಕಾಪಟ್ಟೆ ಹೈಲೈಟ್ ಆಗ್ತಿರೋಂಥ ಕ್ರೈಮ್ ಜಾಸ್ತಿ ಆಗತ್ತೈತೆ ರೀ. ಆ ಕ್ರೈಮ್ ತಡಿಬೇಕಂದ್ರೆ ಈ ಡ್ರಗ್ಸ್ ಅನ್ನೋದು ಇದ್ರಲ್ಲಿಂತ್ರ ಜಾಸ್ತಿ ಮೇನ್ ಇರೋದೇ ಡ್ರಗ್ಸ್. ಈ ಡ್ರಗ್ಸನ್ನು ಕಮ್ಮಿ ಮಾಡಿದ್ರಂದ್ರೆ ಎಲ್ಲ ಆಟೋಮೆಟಿಕ್ ತಾನೇ ಕಮ್ಮಿ ಆಗೈತೆ. ಇದು ಪೊಲೀಸ್ ಇಲಾಖೆ ಅನ್ನೋದು ಇದು ಶಿಸ್ತಾಗಿ ಕ್ರಮ ತೊಗೋಬೇಕಂತೇಳಿ ನಮ್ದೊಂದು ಮನವಿ ಇರ್ಬೋದು ಸರ್. ಅದ್ರೊಳಗೆ ಯಾರು ಮಿಲಾಫ್ ಇಲ್ಲಾರ್ದ ಹೊರಗೆ ಬರಂಗಿಲ್ಲ ರೀ. ಅದು ಮಿಲಾಫ್ ಐತೆ ಅಂತೇಳಿ ಬಂದು ಅದಕ್ಕೆ ಕಡಿವಾಣ ಹಾಕ್ಬೇಕು. ಈಗ ಕಮಿಷ್ನರ್ ಶಶಿಕುಮಾರ್ ಸರ್ ಭಾಳ ಚಲೋ ಅಂತ ಹುಬ್ಬಳ್ಳಿ ಧಾರವಾಡನಾಗ ಸಿಕ್ಕಾಪಟ್ಟೆ ಹೆಸರು ಮಾಡೋದು. ಆರು ತಿಂಗ್ಳಾತು ಬಂದು ಸಿಕ್ಕಾಪಟ್ಟೆ ಹೆಸರು ಮಾಡಲ್ಲ. ಲಾಸ್ಟ್ ಟೈಮ್ ಬಡಿಗೇರ್ ಸರ್ ಇದ್ರು, ಅವ್ರಂಗೆ ಇವರು ಚಲೋ ರೀತಿ ಹೆಸರು ಮಾಡಾಕತ್ತಾರ. ಇದೇ ರೀತಿ ಮಾಡ್ಕೊಂಡು ಹೋಗಲಿ. ಮಿಡ್ಲ್ ಕ್ಲಾಸ್ ಒಳಗೆ ಸ್ವಲ್ಪ ಜನ ಬಂದು ಸ್ವಲ್ಪ ನೋಡಲಿ ಅವರು, ಎಲ್ಲೆಲ್ಲಿ ಏನೇನು ಆಕೈತಿ ಅದೆಲ್ಲ ಸಣ್ಣ ಪುಟ್ಟ ತಪ್ಪುಗಳು ಅದ ಮೇನ್ ಇರೋದು. ಈ ಬೈಕ್ ಲ್ಯಾರಿಂಗ್ ಅಂತ ಮಾಡಾಕತ್ತಾರೆ ದಿನ ನೈಟ್ ಅವರು. ಅದೇ ರೀತಿ ಹಿಂಗೆ ಇದೇ ಕಂಟಿನ್ಯೂ ಮಾಡ್ಕೊಂಡು ಹೋಗ್ಲಿ ಅಂತೇಳಿ ನಾವು ಹೇಳ್ತೀವಿ ಅವ್ರಿಗೆ ಹುಬ್ಬಳ್ಳಿ ಧಾರವಾಡ ಒಳಗೆ. ಆಮೇಲೆ
ಒಟ್ಟು ನಿಮ್ಮ ಪ್ರಕಾರವಾಗಿ ಈ ಭಾರತದಲ್ಲಿ ದುಶ್ಚಟಕ್ಕೆ ಕಡಿವಾಣ ಇಲ್ಲ ಅಂತಂತೀರಾ?
ಕಡಿವಾಣ ಐತೆ ಸರ. ಏನು ಅನ್ನೋದು ಮೇನ್ ಅಂದ್ರೆ ಅದು ಬಂದ್ ಆಗ್ಬೇಕು ರೀ. ಬಂದಾಗಿ ಈ ಪೊಲೀಸ್ ಇಲಾಖೆ ಅನ್ನೋದು ಅವರ ಕ್ರಮ ಜಾಸ್ತಿ ತೊಗೋಬೇಕು ರೀ ಇದ್ರೊಳಗೆ.
ಪರಶುರಾಮ್ ಜವ್ರ ಅಂತ ರೀ
ಸರ್, ಈಗಿನ ಜನರು ದುಶ್ಚಟಕ್ಕೆ ಅಡಿಕ್ಟ್ ಆಗೋದಲ್ದ ಬಲಿ ಆಗುತ್ತಾರೆ, ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ?
ಸರ್. ಈಗ ಅವ್ರು ಏನು ಹೇಳಿದ್ರೆ ನಮ್ಮ ಮಾತು ಕೇಳಂಗಿಲ್ಲ ಸರ್. ಅವ್ರ ಚಟದಾಗ ಅವ್ರ ಲೆಕ್ಕದಾಗ ಅದಾರ ಈಗ. ಇದೆಲ್ಲ ಕಾನೂನು ಸುವ್ಯವಸ್ಥೆ ಆಗ್ಬೇಕು ರೀ ಚಲೋ ತಂಗ. ಆದರೂ ಕಮಿಷನರ್ ಸರ್ ಬಂದಾರ ರೀ, ಚಲೋ ಸ್ವಲ್ಪ ಇದು ಮಾಡತ್ತಾರ. ಯುವಕರ ಅವ್ರ ಅರ್ಥ ಮಾಡ್ಕೋಬೇಕು ಸರ್. ಎಲ್ಲ ಶಾಲಾ ಕಾಲೇಜಿಗೆ ಅಲ್ಲೇ ಕಲಿತಾರಲ್ಲ, ಅವ್ರಿಗೆ ಅರ್ಥ ಆಗ್ಬೇಕು. ಎಲ್ಲ ನೋಡ್ತಾರೆ ಅವರು ಟಿ ವಿ ಒಳಗೆ, ನ್ಯೂಸ್ನಾಗ ಎಲ್ಲದ್ರೊಳಗೆ, ಪೇಪರ್ ಒಳಗೆ ಬರ್ತದೆ, ಎಲ್ಲ ಬರೈತಿ. ಅದಕ್ಕೆ ಅವ್ರು ಇದನ್ನ ಇದು ಮಾಡಕ್ಕೆ ಹೋಗ್ಬೇಕು.
ಸರ್ಕಾರ ವತಿಯಿಂದ ಏನಾರ ಕ್ರಮ ತಗೋಬೇಕನ್ರಿ ಈಗ ಅದ್ರ ಬಗ್ಗೆ?
ಸರ್ಕಾರ ತೊಗೋಬೇಕ್ರಿ ಸರ್. ಆದ್ರೆ ಕಮಿಷನರು ಚಲೋ ಬಂದಾರ, ಅವ್ರು ಮಾಡಾಕತ್ತಾರ, ಅವ್ರ ಕೆಲಸ ಅವ್ರು ಮಾಡಾಕತ್ತಾರ. ಆದ್ರೆ ಇನ್ನೂ ಕಡಿಮೆ ಆಗ್ಬೇಕು ಸರ್ ಭಾಳ.